ಸ್ನೇಹಿತರೆ, ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈಗಿನ ಕಾಲದಲ್ಲಿ ನಾನು ಹಿಂದೂ, ನಾನು ಮುಸ್ಲಿಂ, ನನಗೆ ನನ್ನ ಧರ್ಮವೇ ಶ್ರೇಷ್ಠ ಅನ್ನುವ ಸಮಯದಲ್ಲಿ ಹಿಂದೂ ಮುಸ್ಲಿಂಗಳ ಕೋಮುಗಳ ನಡುವೆ ಸೌಹಾರ್ದತೆ ಸಾರುವ ಪುಣ್ಯಕ್ಷೇತ್ರ ಅಂದರೆ sabarimala ಅಯ್ಯಪ್ಪ ಸ್ವಾಮಿ ಕ್ಷೇತ್ರ. ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿಯ ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯದ ಒಬ್ಬ ಮಹಾನ್ ಭಕ್ತನಿಗೆ ಅಯ್ಯಪ್ಪ ಸ್ವಾಮಿಯೇ ಮಸೀದಿ ಕಟ್ಟಿ ಅವನಿಗೆ ಅಗ್ರಗಣ್ಯ ಸ್ಥಾನವನ್ನು ಕೊಟ್ಟಂಥ ರೋಚಕ ಕತೆ ನಿಮ್ಮ ಮುಂದೆ ನಾನು ಹೇಳಲು ಬಂದಿರುತ್ತೇನೆ. ಗೆಳೆಯರೇ, sabarimala ಅಯ್ಯಪ್ಪ ಸ್ವಾಮಿಯ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಹಾನ್ ಪ್ರಸಿದ್ಧಿ ನಮ್ಮ ಹಿಂದೂ ದೇವಾಲಯಗಳಲ್ಲಿ ಅಗ್ರಗಣ್ಯ ಭಕ್ತಾದಿಗಳನ್ನು ಹೊಂದಿದಂಥ ದೇವಸ್ಥಾನಗಳಲ್ಲಿ ಒಂದಾದ sabarimala ಅಯ್ಯಪ್ಪ ಸ್ವಾಮಿ ದೇವಸ್ಥಾನವೂ ಒಂದು. ಸ್ನೇಹಿತರೆ, ನಿಮಗೆ ಅನಿಸ್ಬೋದು ಅಯ್ಯಪ್ಪ ಸ್ವಾಮಿಗೆ ಮುಸ್ಲಿಂ ಸಮುದಾಯದವನು ಹೇಗೆ ಅಯ್ಯಪ್ಪ ಸ್ವಾಮಿ ಭಕ್ತನಾದ ಅಂತ. ಆ ವಿಚಾರವನ್ನು ನಾವು ಈಗ ತಿಳಿಬೇಕಾದ್ರೆ ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿ ಜನಿಸಿದ ಆ ಕಾಲದ ಇತಿಹಾಸಕ್ಕೆ ಹೋಗಬೇಕಾಗುತ್ತೆ. ಮತ್ತೆ ಕೆತ್ತಡ ಆ ರೋಚಕ ಇತಿಹಾಸವನ್ನು ತಿಳಿಯೋಣ. ಸ್ನೇಹಿತರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕನ್ನು ಕೊಡಿ. ಸುಮಾರು ಎಂಟುನೂರು ಶತಮಾನಗಳ ಹಿಂದೆ ಈ ಭೂಮಿಯ ಮೇಲೆ ಮಹಿಷಾಸುರನೆಂಬ ರಾಕ್ಷಸ ದೇವತೆಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಾ ದೇವತೆಗಳಿಗೆ ಚಿತ್ರಹಿಂಸೆ ಕೊಡುತ್ತಿರುತ್ತಾನೆ. ಮಹಿಷಾಸುರನ ಹಿಂಸಾತ್ಮಕ ಕಾರ್ಯಗಳನ್ನು ಸಹಿಸಿಕೊಳ್ಳಲಾಗದೆ ದೇವತೆಗಳೆಲ್ಲ ಸೇರಿಕೊಂಡು ಆದಿಶಕ್ತಿ ದುರ್ಗಾ ಮಾತೆಯನ್ನು ಪೂಜಿಸಿ ತಮಗಾಗುವ ನೋವನ್ನೆಲ್ಲ ದುರ್ಗಾ ಮಾತೆಯ ಬಳಿ ಹೇಳಿಕೊಳ್ತಾರೆ. ಈ ವಿಚಾರದಿಂದ ಮಹಿಷಾಸುರನನ್ನು ಸಂಹಾರ ಮಾಡಲು ಆದಿಶಕ್ತಿ ದುರ್ಗಾ ಮಾತೆಯು ಚಾಮುಂಡಿ ರೂಪವನ್ನು ತಾಳಿ ಮಹಿಷಾಸುರನನ್ನು ಸಂಹಾರ ಮಾಡುತ್ತಾಳೆ. ದೇವತೆಗಣಗಳ ಸಂಚಿನಿಂದ ಮಹಿಷಾಸುರನ ಸಂಹಾರ ಆಯಿತು ಎಂಬ ವಿಚಾರ ತಿಳಿದ ಮಹಿಷಾಸುರನ ಸಹೋದರಿ ಮಹಿಷಿಯು ದೇವತೆಗಳ ಮೇಲೆ ತನ್ನ ಹಗೆಯನ್ನು ಸಾಧಿಸುತ್ತಾಳೆ. ತನ್ನ ಅಣ್ಣನ ಸಾವಿಗೆ ಕಾರಣಕರ್ತರಾದ ದೇವತೆಗಳಿಗೆ ಬುದ್ಧಿ ಕಲಿಸಲು ಹಾಗೂ ದೇವತೆಗಳಿಗಿಂತ ಹೆಚ್ಚಿನ ಶಕ್ತಿಯನ್ನು ಪಡೆದುಕೊಳ್ಳಲು ರಾಕ್ಷಸರ ಗುರುಗಳಾದ ಶುಕ್ರಾಚಾರ್ಯರ ಬಳಿ ಹೋಗಿ ಅದಕ್ಕೆ ಒಂದು ಪರಿಹಾರವನ್ನು ಕೇಳಿಕೊಳ್ತಾಳೆ. ಮಹಿಷಿ, ನೀನು ಬ್ರಹ್ಮನನ್ನು ಕುರಿತು ಘೋರವಾದ ತಪಸ್ಸನ್ನು ಆಚರಿಸು. ನಿನ್ನ ತಪಸ್ಶಕ್ತಿಯಿಂದ ಬ್ರಹ್ಮನನ್ನು ಬರಮಾಡಿಕೋ. ನಿನ್ನ ತಪಸ್ಸನ್ನು ಮೆಚ್ಚಿದ ಬ್ರಹ್ಮನು ನಿನಗೇನು ಬೇಕು ಎಂದು ಕೇಳಿದಾಗ ನನಗೆ ಸಾವಿಲ್ಲದ ಹಾಗೆ ವರವನ್ನು ಕರುಣಿಸು ದೇವ ಅಂತ ಬ್ರಹ್ಮನಲ್ಲಿ ಕೇಳಿಕೋ ಎಂಬ ಉಪಾಯವನ್ನು ಶುಕ್ರಾಚಾರ್ಯರು ಹೇಳಿಕೊಡ್ತಾರೆ. ಸ್ನೇಹಿತರೆ, ಈ ಭೂಮಿಯ ಮೇಲೆ ಬ್ರಹ್ಮದೇವನಿಗೆ ಪೂಜೆ ಪುನಸ್ಕಾರಗಳು ಸಲ್ಲುವುದಿಲ್ಲ ಎಂಬ ವಿಚಾರ ನಿಮಗೆ ತಿಳಿದಿರಬಹುದು. ಈ ಕಾರಣದಿಂದ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿದರೆ ಬ್ರಹ್ಮದೇವನು ಬೇಗ ತೃಪ್ತಿ ಹೊಂದಿ ಬೇಡಿದ ವರವನ್ನು ಕರುಣಿಸುತ್ತಾನೆ ಎಂಬ ವಿಚಾರ ಶುಕ್ರಾಚಾರ್ಯರಿಗೆ ಮೊದಲೇ ಗೊತ್ತಿತ್ತು. ಹೀಗಾಗಿಯೇ ಮಹಿಷಿಗೆ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಲು ಹೇಳುತ್ತಾನೆ. ಮಹಿಷಿಯು ಬ್ರಹ್ಮನನ್ನು ಕುರಿತು ಸುದೀರ್ಘವಾದ ತಪಸ್ಸನ್ನು ಪ್ರಾರಂಭಿಸುತ್ತಾಳೆ. ಕೊನೆಗೆ ಇವಳ ತಪಸ್ಸನ್ನು ಮೆಚ್ಚಿದ ಬ್ರಹ್ಮದೇವನು ಪ್ರತ್ಯಕ್ಷನಾಗುತ್ತಾನೆ.
ಮಹಿಷಿಗೆ ಬೇಕಾದ ವರವನ್ನು ಕೇಳಿಕೊಳ್ಳಲು ಹೇಳುತ್ತಾನೆ. ಮಹಿಷಿ ತನಗೆ ಸಾವೇ ಇಲ್ಲದ ರೀತಿ ವರವನ್ನು ಕರುಣಿಸು ದೇವ ಅಂತ ಕೇಳಿಕೊಳ್ತಾಳೆ. ಈ ಮಾತಿಗೆ ಬ್ರಹ್ಮದೇವನು ಹೇಳ್ತಾನೆ, ಈ ಭೂಮಿಯ ಮೇಲೆ ಜನಿಸಿದ ಮೇಲೆ ಎಲ್ಲರಿಗೂ ಒಂದಿಲ್ಲ ಒಂದು ದಿನ ಸಾವು ಬರಲೇಬೇಕು, ಅದನ್ನು ಹೊರತುಪಡಿಸಿ ಬೇರೆ ವರವನ್ನು ಕೇಳಿಕೊ ಮಹಿಷಿ ಎಂದು ಹೇಳ್ಬಿಡ್ತಾನೆ. ಮಹಿಷಿಯು ಯೋಚನೆ ಮಾಡಿ ನನಗೆ ಇಂಥವರಿಂದನೇ ಮಾತ್ರ ನನಗೆ ಸಾವು ಬರಬೇಕು ಎಂಬ ಮಾತನ್ನು ಹೇಳ್ತಾಳೆ. ಇದಕ್ಕೆ ಒಪ್ಪಿದ ಬ್ರಹ್ಮದೇವನು ಅದು ಯಾವ ವರ ನಿನಗೆ ಬೇಕು ಹೇಳಿಕೋ, ಅದನ್ನು ನಾನು ಕರುಣಿಸುವೆ ಅಂದಾಗ ತುಂಬ ಬುದ್ಧಿವಂತೆಯಾದ ಮಹಿಷಿಯು ನನಗೆ ಶ್ರೀಮನ್ನಾರಾಯಣ hari ಮತ್ತು ಶಿವನಿಂದ ಹುಟ್ಟುವ ಮಗನಿಂದಲೇ ಮಾತ್ರ ನನಗೆ ಮರಣ ಸಂಭವಿಸಬೇಕು ಎಂಬ ವರವನ್ನು ಕೇಳ್ತಾಳೆ. ಈ ವರದ ಮುನ್ಸೂಚನೆ ಮೊದಲೇ ಅರಿತಿದ್ದ ಬ್ರಹ್ಮದೇವನು ನಸುನಕ್ಕು, ನಿನ್ನ ಸಾವು ನೀನು ಬಯಸದಂತೆಯೇ ಆಗಲಿ, ಶಿವ ಮತ್ತು ಹರಿಗೆ ಹುಟ್ಟುವ ಮಗುವಿನ ಹೊರತಾಗಿ ನಿನಗೆ ಯಾರು ಕೊಲ್ಲಲಾರರು ಅಂತ ಹೇಳಿ ಕಣ್ಮರೆಯಾಗಿಬಿಡ್ತಾನೆ. ವೀಕ್ಷಕರೇ, ಇದೇ ಸಂದರ್ಭದಲ್ಲಿ ಶಿವನು ಭಸ್ಮಾಸುರನಿಗೆ ನೀನು ಯಾರ ತಲೆಯ ಮೇಲೆ ಕೈ ಇಡುತ್ತೀಯೋ ಅವರು ಭಸ್ಮವಾಗಿ ಹೋಗುತ್ತಾರೆ ಎಂಬ ವರವನ್ನು ಭಸ್ಮಾಸುರನಿಗೆ ನೀಡಿರುತ್ತಾನೆ. ಆದರೆ ಭಸ್ಮಾಸುರ ಇದರ ಪ್ರಯೋಗವನ್ನು ಮೊದಲು ನಿನ್ನ ಮೇಲೆಯೇ ಮಾಡುತ್ತೇನೆ ಮಹಾದೇವ ಎಂದು ಭಸ್ಮಾಸುರನು ಗುರುವಿಗೆ ತಿರುಮಂತ್ರ ಎಂಬುವಂತೆ ಶಿವನ ತಲೆಯ ಮೇಲೆ ಕೈ ಇಡಲು ಮುಂದಾಗುತ್ತಾನೆ. ಈ ಪ್ರಸಂಗದಿಂದ ತಪ್ಪಿಸಿಕೊಂಡ ಶಿವನು ವಿಷ್ಣುವಿನ ಸಹಾಯಕ್ಕೆ ಹೋಗಿ ವಿಷ್ಣುವು ಭಸ್ಮಾಸುರನನ್ನು ಕೊಲ್ಲುವ ಸಲುವಾಗಿ ಮೋಹಿನಿ ರೂಪವನ್ನು ಧರಿಸಿಕೊಂಡು ಭಸ್ಮಾಸುರನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಮೋಹಿನಿಯ ರೂಪ ಸೌಂದರ್ಯಕ್ಕೆ ಮರುಳಾದ ಭಸ್ಮಾಸುರ ಮೋಹಿನಿಯನ್ನು ಬಯಸುತ್ತಾನೆ. ಆದರೆ ಮೋಹಿನಿಯು ಒಂದು ಸವಾಲನ್ನು ಭಸ್ಮಾಸುರನಿಗೆ ಕೊಡುತ್ತಾಳೆ. ನೀನು ನನ್ನ ಹಾಗೆ ನಟನೆ ಮಾಡಿದರೆ ಮಾತ್ರ ನಾನು ನಿನಗೆ ಸಿಗುತ್ತೇನೆ ಅಂತ ಹೇಳುತ್ತಾಳೆ. ಅದಕ್ಕೆ ಒಪ್ಪಿದ ಭಸ್ಮಾಸುರ ಮೋಹಿನಿ ನಟಿಸಿದ ರೀತಿಯಲ್ಲೇ ಅವನು ಸಹ ಅವಳ ಅನುಕರಣೆಯಲ್ಲಿ ನಟನೆ ಮಾಡುತ್ತಾನೆ. ಮೋಹಿನಿಯು ನಟನೆ ಮಾಡುತ್ತಾ ನೃತ್ಯ ಮಾಡುತ್ತಾ ಅವಳ ಎರಡೂ ಕೈಗಳನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾಳೆ. ಅದೇ ರೀತಿ ಅನುಕರಣೆ ಮಾಡಿದ ಭಸ್ಮಾಸುರನು ತನ್ನೆರಡು ಕೈಗಳನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡಾಗ ಅವನು ಭಸ್ಮವಾಗಿ ಹೋಗುತ್ತಾನೆ. ಭಸ್ಮಾಸುರ ಭಸ್ಮವಾಗಿ ಸತ್ತನೆಂಬ ಖುಷಿಯಲ್ಲಿ ಶಿವನು ಮೋಹಿನಿಯ ರೂಪಧಾರಿಯಾದ ಹರಿಯನ್ನು ಅಪ್ಪಿಕೊಳ್ಳುತ್ತಾನೆ. ಅವರಿಬ್ಬರ ಸೇರುವಿಕೆಯಿಂದ ಒಂದು ಮಗು ಜನಿಸುತ್ತದೆ. ಆ ಮಗುವಿಗೆ ಅಯ್ಯಪ್ಪ ಎಂದು ಕರೆಯಲಾಗುತ್ತೆ. ಸ್ನೇಹಿತರೆ, ಇಲ್ಲಿ ಅಯ್ಯಪ್ಪ ಎಂದರೆ ಅಯ್ಯ ಎಂದರೆ hari, ಅಪ್ಪ ಅಂದರೆ ಶಿವ. ಹೀಗಾಗಿ ಹರಿಹರ ಸುತನೆಂದು ಅಯ್ಯಪ್ಪ ಸ್ವಾಮಿಯನ್ನು ಕರೆಯಲಾಗುತ್ತೆ. ಸ್ನೇಹಿತರೆ, ಈ ಭೂಮಿಯ ಮೇಲೆ ಒಂದು ಸಮಸ್ಯೆ ಉದ್ಭವ ಆಗಿದೆ ಅಂದರೆ ಆ ಸಮಸ್ಯೆಗೆ ಪರಿಹಾರವೂ ಅದರ ಹಿಂದೆಯೇ ಹುಟ್ಟಿರುತ್ತದೆ. ಹರಿಹರರಿಗೆ ಹುಟ್ಟುವ ಮಗನಿಂದಲೇ ಮಹಿಷಿಯ ಸಾವು ಎಂಬಂತೆ ಆ ಮಗುವು ಸಹ ಜನನವಾಗುತ್ತೆ. ದೇವತೆಗಳ ಯೋಗಕ್ಷೇಮದಲ್ಲಿ ಆ ಮಗುವು ಭೂಮಿಗೆ ಬಂದು ತಲುಪಿಬಿಡುತ್ತೆ. ವೀಕ್ಷಕರೇ, ಬ್ರಹ್ಮನಿಂದ ವರವನ್ನು ಪಡೆದ ಮಹಿಷಿ ತನ್ನ ರಾಕ್ಷಸಿಯ ಅಟ್ಟಹಾಸವನ್ನು ಭೂಮಿಯ ಮೇಲೆ ಮುಂದುವರಿಸುತ್ತಿರುತ್ತಾಳೆ. ಬ್ರಹ್ಮನ ವರದಂತೆ ಹರಿಹರನ ಸಮ್ಮಿಲನದ ಮಗುವಿನಿಂದ ಮಾತ್ರ ತನ್ನ ಸಾವು ಹರಿಹರನಿಗೆ ಹೇಗೆ ಮಗುವು ಜನಿಸುತ್ತದೆ, ಅದು ಸಾಧ್ಯವೇ ಇಲ್ಲ, ಹಾಗಾಗಿ ನನಗೆ ಸಾವೇ ಇಲ್ಲ ಎಂಬ ಅಹಂಕಾರದಲ್ಲಿ ದೇವತೆಗಳಿಗೆ ಕಿರುಕುಳ ಕೊಡುವ ಕಾರ್ಯವನ್ನು ಮಹಿಷಿ ಮುಂದುವರಿಸುತ್ತಿರುತ್ತಾಳೆ. ಪಾಪ ಮಹಿಷಿಗೆ ಅವಳಿಗೇನು ಗೊತ್ತು ಅವಳ ಅಂತ್ಯಕಾಲ ಸಮೀಪಿಸಿದೆ ಅಂತ. ಭೂಮಿಗೆ ಬಂದ ಭಗವಂತ ಅಯ್ಯಪ್ಪ ಕಾಡಿನ ಮಧ್ಯಭಾಗದಲ್ಲಿ ಅಳುತ್ತಿರಲು ಪಂಪಾ ನದಿಯ ಸಮೀಪದಲ್ಲಿ ರಾಜಶೇಖರ ರಾಜನು ಬೇಟೆಯಾಡಲು ಹೋದಾಗ ಈ ದೈವಿಕ ಮಗುವಿನ ದರ್ಶನ ಆಗುತ್ತೆ. ರಾಜಶೇಖರನಿಗೆ ಮಕ್ಕಳಿಲ್ಲದ ಕಾರಣ ಆ ದೈವಿಕ ಮಗುವನ್ನು ಕರೆದುಕೊಂಡು ಹೋಗಿ ತನ್ನ ಅರಮನೆಗೆ ಕರೆದೊಯ್ತಾನೆ. ಮಗುವಿನ ಕೊರಳಲ್ಲಿ ಹುಟ್ಟುವಾಗಲೇ ಹೊಳೆಯುವ ಮಣಿ ಇದ್ದ ಕಾರಣ ಆ ಮಗುವಿಗೆ ಮಣಿಕಂಠ ಎಂದು ಕರೆಯಲಾಗುತ್ತೆ. ಹೀಗೆ ದಿನಗಳು ಕಳೆದಂತೆ ಮಣಿಕಂಠನ ಅರಮನೆಗೆ ಆಗಮನದಿಂದ ರಾಜಶೇಖರನಿಗೆ ಮಕ್ಕಳು ಸಹ ಆಗುತ್ತೆ. ಈ ವಿಚಾರದಿಂದ ಸ್ವಾಮಿ ಮಣಿಕಂಠನ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗುತ್ತೆ ಆ ರಾಜನದು. ಹೀಗೆ ಸ್ವಾಮಿ ಮಣಿಕಂಠನ ಬೆಳೆದು ಪ್ರೌಢಾವಸ್ಥೆ ತಲುಪ್ತಾನೆ. ಈ ಸಂದರ್ಭದಲ್ಲಿ ತುಂಬ ಶೂರನೆನಿಸಿಕೊಂಡ ಮಣಿಕಂಠನು ತನ್ನ ಬಾಲ್ಯ ಲೀಲೆಗಳನ್ನು ತೋರುತ್ತಾ ಜನರ ಸೇವೆಗಳನ್ನು ಮಾಡ್ತಾ ಇರ್ತಾನೆ. ತನ್ನ ರಾಜ್ಯದ ಕಡುಬಡವರಿಗೆ ಸಹಾಯವನ್ನು ಮಾಡುತ್ತಿರುವ ಅಯ್ಯಪ್ಪನಿಗೆ ಹೀಗೆ ಒಂದು ದಿನ ತನ್ನ ರಾಜ್ಯದ ಪ್ರಜೆಗಳ ಯೋಗಕ್ಷೇಮಕ್ಕೆಂದು ತನ್ನ ರಾಜ್ಯ ಸಂಚಾರ ಮಾಡುತ್ತಿರಲು ಕಡಲ ತೀರದಲ್ಲಿ ಅರಬ್ ದೇಶದಿಂದ ಬಂದ ಒಂದು ಸಮುದ್ರ ಕಳ್ಳರ ಗುಂಪು ಬಂದು ಲೂಟಿಯನ್ನು ಮಾಡಲು ಮುಂದಾಗಿರುತ್ತೆ. ಯೌವನದ ವಯಸ್ಸಿನ ಮಣಿಕಂಠ ಆ ಸಮುದ್ರದ ಕಳ್ಳರ ಗುಂಪನ್ನು ಸದೆಬಡಿಯುತ್ತಾನೆ, ತನ್ನ ಪ್ರಜೆಗಳನ್ನು ಕಾಪಾಡುತ್ತಾನೆ. ಮಣಿಕಂಠನ ಧೈರ್ಯ ಸಾಹಸವನ್ನು ನೋಡಿದ ಆ ಅರಬ್ ದೇಶದ ಯಾತ್ರಿಕ ಆಶ್ಚರ್ಯಚಕಿತನಾಗಿ ಅವನಿಗೆ ಶರಣಾಗ್ತಾನೆ. ಸ್ವಾಮಿ ಮಣಿಕಂಠನ ಪವಾಡ ಮತ್ತು ಸಾಧನೆಗಳನ್ನು ಅಲ್ಲಿರುವ ಪ್ರಜೆಗಳ ಬಾಯಿಂದ ಕೇಳಿದ ಆ ಮುಸ್ಲಿಂ ಯುವಕ ಮಣಿಕಂಠನ ಭಕ್ತನಾಗಿ ಬದಲಾಗ್ತಾನೆ. ಮಣಿಕಂಠನ ಮೇಲೆ ಆದ ಆ ಭಕ್ತಿ ಪ್ರಭಾವದಿಂದ ಇಸ್ಲಾಂ ಧರ್ಮದ ಆ ಯುವಕ ತನ್ನ ಮುಸ್ಲಿಂ ಧರ್ಮವನ್ನೇ ತೊರೆಯಲು ಮುಂದಾಗ್ತಾನೆ. ಈ ವಿಷಯವನ್ನು ಮನಗಂಡ ಮಣಿಕಂಠ ಸ್ವಾಮಿ ಆ ನಿರ್ಧಾರವನ್ನು ತಳ್ಳಿಹಾಕಿ, ತಾಯಿಯಂತಹ ನಿನ್ನ ಧರ್ಮವನ್ನು ತೊರೆಯುವುದು ಬೇಡ, ನೀನು ವಾವರ್ನೆಂದು ಪ್ರಸಿದ್ಧಿ ಹೊಂದು, ನಿನಗೆ ನನ್ನ ಆಸ್ಥಾನದಲ್ಲಿಯೇ ನಿನಗೆ ಇರಲು ಸ್ಥಳವನ್ನು ಕೊಡುವೆ ಎಂದು ಹೇಳಿ ವಾವರಿನಿಗೆ ಒಂದು ದರ್ಗಾವನ್ನು ನಿರ್ಮಾಣ ಮಾಡಿಕೊಡ್ತಾರೆ. ಸ್ನೇಹಿತರೆ, ಇದಾದ ನಂತರದಲ್ಲಿ ರಾಜಶೇಖರನ ಹೆಂಡತಿ ಅಂದರೆ ಮಣಿಕಂಠನ ತಾಯಿ ದುಷ್ಟ ಮಂತ್ರಿಯ ಮಾತನ್ನು ಕೇಳಿ ಎಲ್ಲಿ ತನ್ನ ಮಗನನ್ನು ಹೊರತಾಗಿ ಮಣಿಕಂಠನಿಗೆ ರಾಜಭಾರ ಮಾಡಲು ರಾಜಶೇಖರನ ಅನುಕೂಲ ಮಾಡಿಕೊಡುತ್ತಾನೆ ಎಂಬ ಹೊಂಚಿನಿಂದ ಮಣಿಕಂಠನಿಗೆ ಕಾಡಿಗೆ ಕಳುಹಿಸಿ ಹುಲಿ ಹಾಲು ತರಲು ಹೇಳುತ್ತಾಳೆ. ಆ ಮಾತನ್ನು ಸ್ವೀಕರಿಸಿದ ಮಣಿಕಂಠ ತನ್ನ ತಾಯಿಯ ಆಶಯದಂತೆ ಕಾಡಿಗೆ ತೆರಳಿ ತಾನು ಈ ಭೂಮಿಗೆ ಬಂದ ಕಾರ್ಯವನ್ನು ಪ್ರಾರಂಭಿಸಿ ಮಹಿಷಿಯನ್ನು ಕೊಂದು ಹಾಕಿ ಕಾಡಿನ ಹುಲಿಯ ಮೇಲೆ ಕುಳಿತು ಅರಮನೆಗೆ ಬರ್ತಾನೆ. ಅಯ್ಯಪ್ಪ ಸ್ವಾಮಿಯ ಈ ಪವಾಡ ದೃಶ್ಯವನ್ನು ನೋಡಿದ ಎಲ್ಲರೂ ಅವನನ್ನು ದೈವಿ ಸ್ವರೂಪದಲ್ಲಿ ಕಾಣ್ತಾರೆ. ತನ್ನ ತಾಯಿಯ ಮನದಾಳದ ಮಾತನ್ನು ಮೊದಲೇ ಅರಿತ ಮಣಿಕಂಠ ತನ್ನ ತಾಯಿಯ ಆಶಯದಂತೆ ತನ್ನ ರಾಜ್ಯವನ್ನು ತೊರೆದು ತನ್ನ ತಮ್ಮನಿಗೆ ಪಟ್ಟಾಭಿಷೇಕ ಮಾಡ್ತಾನೆ. ತನ್ನ ತಂದೆಗೆ ಹೇಳ್ತಾನೆ, ನಾನು ಬಿಟ್ಟ ಬಾಣ ಎಲ್ಲಿ ಹೋಗಿ ನಡೀತದೆಯೋ ಅಲ್ಲಿ ನನಗೆ ಹದಿನೆಂಟು ಮೆಟ್ಟಲುಗಳು ಇರುವ ಗುಡಿಯನ್ನು ನಿರ್ಮಾಣ ಮಾಡಿ, ಆ ಸ್ಥಾನದಲ್ಲಿಯೇ ನಾನು ನೆಲೆಸಿ ಭಕ್ತರ ಕಷ್ಟಗಳನ್ನು ಹೋಗಲಾಡಿಸುವೆ ಎಂದು ಹೇಳಿ ಮಣಿಕಂಠ ಅಯ್ಯಪ್ಪ ಸ್ವಾಮಿಯಾಗಿ ಕಣ್ಮರೆಯಾಗ್ತಾನೆ. ಸ್ನೇಹಿತರೆ, ಇಂದಿಗೂ ಸಹ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯಲು ತೆರಳುವ ಭಕ್ತರು ವಾವರ್ ಮಸೀದಿಗೆ ಭೇಟಿ ನೀಡಿ ಅಯ್ಯಪ್ಪನ ದರ್ಶನ ಮಾಡ್ತಾರೆ. ಇದು ಅಯ್ಯಪ್ಪ ಸ್ವಾಮಿ ಮತ್ತು ಮುಸ್ಲಿಂ ಯುವಕನ ಸಂಬಂಧ ಭಕ್ತಿ ಇದಾಗಿದೆ. ಸ್ನೇಹಿತರೆ, ನಾನು ಹೇಳಿದ ಈ ಕಥೆ ನಿಮಗೆ ಇಷ್ಟವಾಗಿದೆ ಅಂತ ಅರ್ಥ ಮಾಡ್ಕೋತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವದ ವಿಚಾರವನ್ನು ನಿಮ್ಮ ಮುಂದೆ ತರುತ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.